Hi hello everyone, welcome back to my YouTube channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ಕಡೆ ಶುರುವಿನಲ್ಲಿ ಗೌತಮ್ ಅವರು ಡ್ರೈವಿಂಗ್ ಮಾಡ್ತಾ ಹೋಗ್ತಾ ಇರ್ತಾರೆ. ಅಲ್ಲಿ ಒಬ್ರು ಗಂಡ ಹೆಂಡತಿನ ಒಂದು ಮಾಡ್ತಾರೆ. ಅಂತೂ ಇಂತೂ ಗಂಡ ಹೆಂಡತಿನ ಒಂದ್ ಮಾಡ್ಬಿಟ್ಟೆ, ನನ್ನ ಮತ್ತೆ ಭೂಮಿಕಾನ ಯಾರು ಒಂದ್ ಮಾಡ್ತಾರೆ? ಭೂಮಿಕಾ ಅವರು ಎಲ್ಲಿದ್ದಾರೋ ಹೇಗಿದ್ದಾರೋ, ಆದಷ್ಟು ಬೇಗ ದೇವರೇ ನನ್ನ ಕಣ್ಣಿಗೆ ಭೂಮಿಕಾ ಅವರು ಕಾಣಿಸೋ ರೀತಿ ಮಾಡಪ್ಪ ಮನ್ಸಲ್ಲೇ ಗೌತಮ್ ಅವರು ಅನ್ಕೊಂತಾ ಇರ್ತಾರೆ. ಆಗ ಒಂದು ಹೋಟೆಲ್ಗೆ ಹೋಗೋದಿಕ್ಕೆ ಹೋಗ್ಬಿಟ್ಟು ಸೈಡಲ್ಲಿ ಕಾರ್ನ ನಿಲ್ಲಿಸ್ತಾರೆ. ಈ ಕಡೆ ಭೂಮಿಕಾ ಅವರು ಕೂಡ ಸ್ಕೂಲ್ಗೆ ಹೋಗಿ ಅಟೆಂಡೆನ್ಸ್ ಕೂಡ ಹಾಕ್ತಾ ಇರ್ತಾರೆ. ಆಗ ಅಟೆಂಡೆನ್ಸ್ ಹಾಕ್ತಾ ಕರಿತಾ ಇರ್ತಾರೆ ಎಲ್ಲ ಮಕ್ಕಳ ಹೆಸರನ್ನ. ಆಗ ಅಟೆಂಡೆನ್ಸ್ ಹಾಕುವಾಗ ಎಲ್ಲ ಮಕ್ಕಳು ಕೂಡ ಪ್ರೆಸೆಂಟ್ ಅಂತ ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ಅವರು ಗೌತಮ್ ಅಂತ ಹೆಸರು ಕೂಡ ಕರೀತಾರೆ. ಆಗ ಅವರು ತುಂಬಾ ಬೇಜಾರ್ ಮಾಡ್ಕೊಂತಾರೆ. ಆಗ ಗೌತಮ್ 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 ಎಲ್ಲೇ ಹೋದ್ರು ನಿಮ್ಮ ಹೆಸರು ಬರ್ತಿದೆ ಗೌತಮ್ ಅವರೇ, ನೀವು ನನ್ನ ಮನ್ಸಲ್ಲೇ ಇದ್ದೀರಾ ಗೌತಮ್ ಅವರೇ, ಎಲ್ಲಿದ್ದೀರಾ ಹೇಗಿದ್ದೀರಾ ಗೌತಮ್ ಅವರೇ, ನೀವು ಎಲ್ಲೇ ಇದ್ರು ನೀವು ಚೆನ್ನಾಗಿರ್ತೀರಾ ಗೌತಮ್ ಅವರೇ, ಅಲ್ಲೇ ಇದ್ದೀರಾ ಅಂತ ನನಗೂ ಗೊತ್ತು ಗೌತಮ್ ಅವರೇ ಹಾಗಂತ ಭೂಮಿಕಾ ಅವರು ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಈ ಕಡೆ ಗೌತಮ್ ಅವರು ಎಲ್ಲಿ ಪರಿಸ್ಥಿತಿ ಈ ತರ ಆಗಿದೆ, ಇಲ್ಲಿ ಡ್ರೈವರ್ ಕೆಲ್ಸ ಅಂತ ಭೂಮಿಕಾ ಅವ್ರಿಗೆ ಗೊತ್ತೇ ಇಲ್ಲ. ಭೂಮಿಕಾ ಊರಲ್ಲೇನೆ ಗೌತಮ್ ಕೂಡ ಇದ್ದಾರೆ ಅಂತ ಆದ್ರೆ ಅವ್ರಿಗೆ ಗೊತ್ತೇ ಇಲ್ಲ. ಈ ಕಡೆ ಭೂಮಿಕಾ ಅವ್ರು ನೆನ್ಸ್ಕೊಂಡ್ರೆ ಈ ಕಡೆ ಗೌತಮ್ ಅವ್ರು ಕೂಡ ಭೂಮಿಕಾ ಅವ್ರನ್ನ ನೆನ್ಸ್ಕೊಂತಾ ಇರ್ತಾರೆ. ಈ ಕಡೆ ಭೂಮಿಕಾ ಅವರು ಸರಿ ಮಕ್ಳೇ ನೀವೆಲ್ಲ ಓದ್ಕೊಳ್ಳಿ ಅಂತ ಸುಮ್ನೆ ಸೈಡಿಗೆ ಬರ್ತಾರೆ ಬೇಜಾರ್ ಮಾಡ್ಕೊಂಡು. ಈ ಕಡೆ ಗೌತಮ್ ಅವರು ಕೂಡ ಹೋಟ್ಲಲ್ಲಿ ಊಟ ಮಾಡ್ತಿರ್ಬೇಕಾದ್ರೆ ನತ್ತಿ ಹತ್ತುತ್ತೆ. ಆಗ ಗೌತಮ್ ಅವರು ಜೋರಾಗಿ ಕೆಮ್ತಾರೆ. ಯಾರೋ ನನ್ನ ನೆನ್ಪ್ ಮಾಡ್ಕೋತಿರ್ಬೇಕು ಅಂತ ಅನ್ಕೊಂತಾರೆ. ಅಂದ್ರೆ ಯಾಕೆ ಈ ತರ ನೆತ್ತಿ ಹತ್ತುತ್ತೆ, ಅಮ್ಮ ಇಲ್ಲ ಆನಂದ್ ಅವರು ಇಬ್ರಲ್ಲಿ ಒಬ್ರು ಯಾರೋ ನೆನ್ಸ್ಕೊಂತಾ ಇರ್ತಾರೆ ಅನ್ಕೊಂತಾರೆ. ಅಮ್ಮ ಮತ್ತೆ ಆನಂದ್ ಅವರು ಇವಾಗ ತಾನೇ ಕಾಲ್ ಮಾಡಿದ್ರಲ್ಲ ಅವರಲ್ಲ ಅಂತ ಅನ್ಸುತ್ತೆ. ಮತ್ತೆ ಭೂಮಿಕಾ ಅವರೇ ನೆನ್ಪ್ ಮಾಡ್ಕೋತಾ ಇರ್ಬೋದಾ? ಭೂಮಿಕಾ ಅವರೇ ಎಲ್ಲಿದ್ದೀರಾ? ಭೂಮಿಕಾ ಅವರೇ ನನ್ ಕಣ್ಣೆದ್ರು ಪ್ಲೀಸ್ ಬನ್ನಿ ಭೂಮಿಕಾ ಅವರೇ, ಎಲ್ಲೇ ಇದ್ರು ದಯವಿಟ್ಟು ಬನ್ನಿ ಭೂಮಿಕಾ ಅವರೇ, ನಿಮ್ಮನ್ನ ಹುಡುಕದೇ ಇರೋ ಜಾಗನೇ ಇಲ್ಲ ಭೂಮಿಕಾ ಅವರೇ, ದಯವಿಟ್ಟು ನನ್ನಿಂದ ದೂರ ಹೋಗ್ಬಿಡಿ ಭೂಮಿಕಾ ಅವರೇ ಅಂತ ಊಟ ಮಾಡ್ತಾ ಕಣ್ಣೀರ್ ಹಾಕ್ತಾ ಇರ್ತಾರೆ ಗೌತಮ್ ಅವರು. ಈ ಕಡೆ ಭೂಮಿಕಾ ಅವರು ಕೂಡ ಸ್ಕೂಲಲ್ಲಿ ಗೌತಮ್ ಅವ್ರನ್ನೇ ನೆನ್ಪು ಮಾಡ್ಕೊಂತಾ ಇರ್ತಾರೆ. ಈ ಕಡೆ ಭೂಮಿಕಾ ಅವರು ಗೌತಮ್ ಅವರೇ ನಾನು ಬೇಕು ಅಂತ ಈ ಥರ ಎಲ್ಲ ಮಾಡಿಲ್ಲ ಗೌತಮ್ ಅವರೇ, ನಿಮ್ಮ ಒಳ್ಳೇದಕ್ಕೋಸ್ಕರ ಮಾಡಿದ್ದೀನಿ, ನೀವಲ್ಲಿ ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರ ನಾನು ಮನೆ ಬಿಟ್ಟು ಬಂದಿದ್ದೀನಿ ಗೌತಮ್ ಅವರೇ. ಈ ಕಡೆ ಭೂಮಿಕಾ ಅವರು ಕೂಡ ಸ್ಕೂಲ್ನಲ್ಲಿ ಅವ್ರನ್ನೇ ನೆನ್ಪು ಮಾಡ್ಕೊಂತಾ ಇರ್ತಾರೆ. ಆಗ ಗೌತಮ್ ಅವ್ರ ನನ್ನ ಜೊತೆ ಇದ್ದಿದ್ರೆ ಈ ತರ ನಂಗೆ ಕಷ್ಟ ಆಗ್ತಿರ್ಲಿಲ್ಲ ಅಂತ ಅನ್ಕೊಂತಾ ಇರ್ತಾರೆ ಭೂಮಿಕಾ ಅವರು. ಆಗ ಮಲ್ಲಿ ಅವರು ಮನೆಗೆ ಬಂದ್ಬಿಟ್ಟು ಅಕ್ಕ ತುಂಬಾ ಹಶ್ವಾಗ್ತಿದೆ ಅಕ್ಕ, ಏನಾದ್ರು ಮಾಡ್ಕೊಡಿ ಅಕ್ಕ ಅಂತ ಮಲ್ಲಿ ಅವರು ಕೇಳ್ತಾರೆ. ಆಗ ಭೂಮಿಕಾ ಅವರು ನಿನ್ಗೆ ಮತ್ತೆ ಆಕಾಶ್ಗೆ ಇಬ್ರಿಗೂ ತಿನ್ನೋದೇ ಕೆಲ್ಸ ಅಲ್ವಾ ಅಂತ ಹೇಳ್ತಾರೆ. ಆಗ ಮಲ್ಲಿ ಅಕ್ಕ ಅವರೇ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು ಸರಿ ಅಂತ ಅಡ್ಗೆ ಮನೆಗೆ ಹೋಗ್ತಾರೆ. ಆಗ ಗೌತಮ್ ಅವರು ಹೋಟೆಲಲ್ಲಿ ಊಟ ಮುಗಿಯುತ್ತೆ. ಇನ್ನೇನ್ ಮಾಡೋದು, ಇನ್ನೇನು ಕೆಲ್ಸನೂ ಇಲ್ಲ ನನ್ಗಿಲ್ಲಿ, ಇಲ್ಲೇ ಎಲ್ಲಾದ್ರೂ ಭೂಮಿಕಾ ಅವ್ರನ್ನ ಹುಡುಕ್ಬೋದಲ್ವಾ ಸುತ್ತಮುತ್ತ ಅಂತ ಮನ್ಸಲ್ಲೇ ಅನ್ಕೊಂಡು ಕಾರ್ನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಬಾಡಿಗೆ ಎಲ್ಲೂ ನನಗೆ ಕಾಣಿಸ್ತಿಲ್ವಲ್ಲ, ಇಲ್ಲೇ ಎಲ್ಲರೂ ಸುತ್ತಮುತ್ತ ಭೂಮಿಕಾ ಅವ್ರನ್ನ ಹುಡುಕ್ಬೋದಲ್ಲ. ಕಡೆ ಮಲ್ಲಿ ಮತ್ತೆ ಆಕಾಶ್ ಅವರು ಟೇಬಲ್ ಹತ್ರ ಸೈಡಲ್ಲಿ ಕುತ್ಕೊಂಡಿರ್ತಾರೆ. ಆಗ ಆಕಾಶ್, ಡಾರ್ಲಿಂಗ್ ನಮ್ಮಮ್ಮ ತಿನ್ನೋದಕ್ಕೆ ಏನ್ ಮಾಡ್ತಿದ್ದಾರೆ ಅಂತ ಮಲ್ಲಿ ಅವ್ರನ್ನ ಕೇಳ್ತಾರೆ. ಮಂಡಕ್ಕಿನೇ ಮಾಡ್ತಿರ್ಬೋದು ಅಂತ ಆಕಾಶ್ ಹೇಳ್ತಾರೆ. ಆಗ ಮಲ್ಲಿ, ಇಲ್ಲ ಅವಲಕ್ಕಿ ಉಪ್ಪಿಟ್ಟೆ ಮಾಡ್ತಿರೋದು ಅಂತ ಹೇಳ್ತಾರೆ. ಆಗ ಆಕಾಶ್, ಇಲ್ಲ ನಮ್ಮಮ್ಮ ಮಾಡ್ತಿರೋದು ಮಂಡಕ್ಕಿನೇ ನೋಡ್ತೀರಿ ಅಂತ ಹೇಳ್ತಾರೆ. ಆಗ ಮಲ್ಲಿ, ಇಲ್ಲ ನಾನು ಹೇಳ್ತೀನಿ ಅವ್ರು ಮಾಡ್ತಿರೋದು ಅವಲಕ್ಕಿನೇ, ನಾನು ಇಷ್ಟು ವರ್ಷ ಜೊತೆಗಿದ್ದಿದ್ ನಾನಾ ಅಥವಾ ನೀನಾ ಅಂತ ಆಕಾಶ್ ಅವ್ರಿಗೆ ಕೇಳ್ತಾರೆ. ಆಗ ಆಕಾಶ್, ಇಲ್ಲ ನಮ್ಮಮ್ಮ ಮಾಡ್ತಿರೋದು ಮಂಡಕ್ಕಿನೇ ನೋಡ್ತಾ ಇರು ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಮಂಡಕ್ಕಿನ ತಗೊಬಂದು ಕೊಡ್ತಾರೆ. ಅದನ್ನು ನೋಡಿದ ಆಕಾಶ್ ತುಂಬಾ ಖುಷಿಯಿಂದ ನೋಡಿ ಆ ಮಂಡಕ್ಕಿನೇ ಮಾಡಿರೋದು ನೋಡಿದ್ರ ನೋಡಿದ್ರ ಅಂತ ನಗ್ತಾ ಇರ್ತಾರೆ. ಆಗ ಮಲ್ಲಿ ಹೋಗೋ ಅಂತ ಹೇಳ್ಬಿಟ್ಟು, ಯಾಕಕ್ಕ ಮಂಡಕ್ಕಿ ಮಾಡಿದೀರಾ ಅಂತ ಕೇಳ್ತಾರೆ. ನಾನು ಆಕಾಶ್ ಇಬ್ರು ಚಾಲೆಂಜ್ ಮಾಡಿದ್ವಿ ಅಕ್ಕ ಅಂತ ಹೇಳ್ತಾರೆ. ಆಗ ಆಕಾಶ್, ನೋಡ್ದ ಡಾರ್ಲಿಂಗ್ ನಮ್ಮಮ್ಮ ನಮ್ಮ ಮನ್ಸಲ್ಲಿರೋದೇ ಮಾಡ್ಕೊಂಡ್ ಬಂದಿರೋದು ನೋಡ್ದ, ಓ ಸಾರಿ ಮಲ್ಲಿ, ನಂಗೆ ಮಂಡಕ್ಕಿನೇ ಈಸಿ ಅಲ್ವಾ, ಅದಕ್ಕೆ ನಾನು ಮಾಡ್ಕೊ ಬಂದೆ ಅಂತ ಭೂಮಿಕಾ ಅವರು ಹೇಳ್ತಾರೆ. ಆಗ ಮಲ್ಲಿ ಅವರು ಸರಿ ಬಿಡ್, ಪರವಾಗಿಲ್ಲ ಬಿಡಿ ಅಕ್ಕ ಅಂತ ಹೇಳ್ತಾರೆ. ಹಾಗೆ ಹೀಗೆ ತಿಂತಾ ಇರ್ಬೇಕಾದ್ರೆ ಭೂಮಿಕಾ ಅವರು, ಮಲ್ಲಿ ನೀನು ಲೈಬ್ರರಿ ಫೀಸು ಎಲ್ಲನೂ ಕಟ್ಟಿದ್ಯಾ ಅಂತ ಕೇಳ್ತಾರೆ. ಆಗ ಮಲ್ಲಿ, ಇಲ್ಲ ಅಕ್ಕೋರೆ ಮರ್ತೋದೆ ಅಕ್ಕೋರೆ, ಮುಂದೆ ಕಟ್ಬೇಕು ಅಕ್ಕೋರೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಈಗಾಗ್ಲೇ ಡೇಟು ಮುಗ್ದೋಗಿದೆ ಅಲ್ವಾ, ಕಟ್ಬೇಕಿತ್ತಲ್ವಾ, ಯಾಕೆ ಲೇಟ್ ಮಾಡಿದೆ ಅಂತ ಕೇಳ್ತಾರೆ. ಮಲ್ಲಿ ಯಾಕೆ ಕಟ್ಟಿಲ್ಲ ಅಂತ ಕೇಳಿದಾಗ, ಇಲ್ಲ ನಿಮ್ಮ ಪರಿಸ್ಥಿತಿ ನಿಮ್ಗೆ ಗೊತ್ತು ಅಲ್ವಾ ಅಕ್ಕೋರೆ, ಇವಾಗ ಹೇಗೆ ಕಟ್ಟೋದು? ಆಗ ಭೂಮಿಕಾ ಅವರು, ಯಾಕೆ ಮಲ್ಲಿ ನೀನು ನಮ್ಮ ಜೊತೆ ಬಂದ್ಬಿಟ್ಟೆ, ನೀನು ಅಲ್ಲೇ ಇರ್ಬೋದಿತ್ತಲ್ಲ, ನೀನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಮಲ್ಲಿ ಅಂತ ಹೇಳ್ತಾರೆ. ಆಗ ಮಲ್ಲಿ, ಯಾಕೆ ಅಕ್ಕವ್ರೆ, ನಾನು ನಿಮ್ಮನ್ನ ಒಬ್ಬನೇ ಒಂಟಿಯಾಗಿ ಬಿಡೋದಕ್ಕೆ ನಂಗೆ ಇಷ್ಟ ಇಲ್ಲ ಅಕ್ಕವ್ರೆ, ಏನೇ ಆದರೂ ಸರಿ ಎಲ್ಲ ಒಳ್ಳೇದಕ್ಕೆ ಆಗೋದು ಅಕ್ಕವ್ರೆ, ಎಲ್ಲ ಒಳ್ಳೇದಾಗೆ ಆಗುತ್ತೆ ಅಕ್ಕವ್ರೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಯಾವುದೇ ಕಾರಣಕ್ಕೂ ನೀನು ಓದೋದನ್ನ ನಿಲ್ಲಿಸ್ಬೇಡ ಮಲ್ಲಿ, ನಾಳೆ ಫೀಸ್ ಕಟ್ಟೋದಕ್ಕೆ ಟ್ರೈ ಮಾಡ್ತೀನಿ, ಏನಾದರೂ ಮಾಡಿ ಕಟ್ಟೋಣ ಅಂತ ಹೇಳ್ತಾರೆ. ಆಗ ಮಲ್ಲಿ ಸರಿ ಅಕ್ಕವ್ರೆ ಅಂತ ಹೇಳ್ತಾರೆ. ಆಗ ಆಕಾಶ್, ಅಮ್ಮ ನೀವೇನು ಕೊರಗಬೇಡಿ, ನಾನು ದೊಡ್ಡವನಾದ್ಮೇಲೆ ಎಲ್ಲ ಫೀಸು ಎಲ್ಲಾನು ನಾನೇ ನೋಡ್ಕೊತೀನಿ ಅಂತ ತುಂಬ ಖುಷಿಯಿಂದ ಆಕಾಶ್ ಹೇಳ್ತಾನೆ ಇರ್ತಾರೆ. ನಾನು ತುಂಬ ದೊಡ್ಡ ಜಾಬ್ಗೆ ಸೇರ್ಕೋತೀನಿ, ಆವಾಗ ನಾನು ಎಲ್ಲ ನಿಮ್ಮ ಸಕ್ಸಸ್ ಆಗಿ ಎಲ್ಲ ಪ್ರಾಬ್ಲಮ್ನ ನಾನೇ ತೀರಿಸ್ತೀನಿ ಅಮ್ಮ ಅಂತ ಆಕಾಶ್ ಅವರು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಆಕಾಶ್, ಮಲ್ಲಿ ಮತ್ತೆ ಭೂಮಿಕಾ ಅವರು ತುಂಬಾ ಶಾಕ್ ಆಗ್ತಾರೆ. ಆಗ ಮಲ್ಲಿ, ಅಕ್ಕ ಎಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಮಾತಾಡ್ತಿದ್ದಾನೆ ನೋಡಿ ಅಕ್ಕ ಅಂತ ಹೇಳ್ತಾರೆ. ಆಗ ಆಕಾಶ್, ಡಾರ್ಲಿಂಗ್ ನೀನೇನು ಯೋಚನೆ ಮಾಡ್ಬೇಡ ಡಾರ್ಲಿಂಗ್, ನಾನು ನಿಂಗೆ ಏನೇನ್ ಬೇಕು ಎಲ್ಲ ಕೊಡಿಸ್ತೀನಿ ಡಾರ್ಲಿಂಗ್, ನಾನು ದೊಡ್ಡವನಾದ್ಮೇಲೆ. ಆಕಾಶ್ ನೋಡ್ತಾ ಇರು, ದೊಡ್ಡವನಾದ್ಮೇಲೆ ಈ ದೊಡ್ಡ ಸಂಪಾದನೆ ಹೇಗ್ ಮಾಡ್ತಾನೆ ಅಂತ. ಕಷ್ಟನೆಲ್ಲ ಸೈಡಿಗೆ ಬಿಟ್ಬಿಟ್ಟು ನಿಮ್ಮಿಬ್ರನ್ನ ರಾಣಿ ರಾಣಿ ತರ ನೋಡ್ಕೊಂತೀನಿ, ನೋಡ್ತಾ ಇರು ಆಕಾಶ್ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡ ಭೂಮಿಕಾ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಭೂಮಿಕಾ ಅವರು, ಇದೇ ರೀತಿ ನೀನು ಚೆನ್ನಾಗಿ ಓದ್ಬೇಕು, ಇದೇ ರೀತಿ ನೀನು ಚೆನ್ನಾಗಿ ಓದಿ ನಿಮ್ಮ ಅಪ್ಪನ ತರ ಚೆನ್ನಾಗಿ ಓದಿ ಒಳ್ಳೆ ಬಿಸ್ನೆಸ್ ಮ್ಯಾನ್ ನೀನು ಆಗ್ಬೇಕು ನಿಮ್ಮ ಅಪ್ಪನ ತರಾನೇ ಅಕ್ಕ ಅವರು ಹೇಳ್ತಾರೆ. ಆಗ ಆಕಾಶ್ ಅವರು, ಅಪ್ಪ ತರನಾ ಅಂತ, ಅಪ್ಪ ಅಪ್ಪ ಅಂತ ಹೇಳ್ತಿದ್ಯಲ್ಲಮ್ಮ, ಅಪ್ಪ ಎಲ್ಲಿದ್ದಾರಮ್ಮ, ಒಂದೇ ಸಲ ನೀನು ಅಪ್ಪನ ತೋರಿಸ್ತಾ ಇಲ್ವಲ್ಲ ಅಮ್ಮ ಅಂತ ಪ್ಲೀಸ್ ಅಪ್ಪ ಎಲ್ಲಿ ಹೇಳಮ್ಮ ಅಂತ ಆಕಾಶ್ ಅವರು ಕೇಳ್ತಾ ಇರ್ತಾರೆ. bhoomika ಮತ್ತೆ ಮಲ್ಲಿಗೆ ಇಬ್ಬರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಆಗ ಮಲ್ಲಿ, ಆಕಾಶ್ ನೀನು ಫಸ್ಟ್ ಊಟ ತಿಂಡಿ ಎರಡು ತಿನ್ನು, ಆಗ ನಾನು ನಿಂಗೆ ಅಪ್ಪ ಎಲ್ಲಿದ್ದಾರೆ ಅಂತ ನಾನು ನಿನಗೆ ಹೇಳ್ತೀನಿ ಅಂತ ಹೇಳ್ತಾರೆ. ಮಲ್ಲಿ ಅವರು ಹೇಳ್ತಾರೆ. ಅದನ್ನು ನೋಡಿದ bhoomika ಅವರು ಮಲ್ಲಿ ಅವ್ರನ್ನ ನೋಡ್ತಾರೆ. ಮಲ್ಲಿ ಅವರು ಸುಮ್ಮನೆ bhoomika ಅವ್ರಿಗೆ ಸನ್ನೆ ಮಾಡ್ತಾರೆ. ಹಾಗೆ ಇಲ್ಲಿ bhoomika ಅವರು ಆಕಾಶ್ನ ನೋಡ್ದಾಗೆಲ್ಲಾನು ಸೇಮ್ gowtham ತರಾನೇ ಆಡ್ತಿದ್ದಾನಲ್ಲ, ಎಲ್ಲ ಅವ್ರದೇ ಬುದ್ಧಿ ಇದೆ, ಡಿಟ್ಟೋ ಡಿಟ್ಟು ಆಕಾಶ್ ತರಾನೇ ಇದ್ದಾನಲ್ಲ, ಎಲ್ರಿಗೂ ಹೆಲ್ಪ್ ಮಾಡೋ ಮನೋಭಾವ ಇವನ್ಗೂ ಕೂಡ gowtham ಅವ್ರ ತರಾನೇ ಇದೆ ಅಲ್ವಾ ಒಂದ್ಸಲ bhoomika ಅವರು ಅನ್ಕೊಂತಾ ಇರ್ತಾರೆ. ಇಲ್ಲಿ gowtham ಅವರು ಆದಷ್ಟು ಬೇಗ ನನ್ bhoomika ಅವ್ರನ್ನ ನಾನು ನೋಡ್ಲೇಬೇಕು ಅಂತ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಈ ಒಂದು ಹುಡುಗ ಬೆಳಿಗ್ಗೆ ಸಿಕ್ಕಿದ್ನಲ್ಲ, ಅವನು ಸೇಮ್ ನಂತರನೇ ನೋಡೋದಿಕ್ಕಿದಾನಲ್ವಾ, ಅಷ್ಟು ಬುದ್ಧಿ ಇದೆ ಅವನ್ಗೆ, ಇಷ್ಟು ಚಿಕ್ಕವನಲ್ಲೇನೆ, ಆದ್ರೂ ನನ್ ಮಗನೂ ಅಷ್ಟೇ ಉದ್ದ ಆಗಿರ್ತಾನಲ್ವಾ. ಎಲ್ಲಿದ್ಯಾ bhoomika, ನಿನ್ನ ಮತ್ತೆ ನನ್ ಮಗುನ ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ bhoomika. gowtham ಅವರು ಒಬ್ರೇ ನೆನ್ಸ್ಕೊಂಡು ಕಣ್ಣೀರ್ ಹಾಕ್ತಾ ಇರ್ತಾರೆ. gowtham ಅವರು ದೇವ್ರ ಹತ್ರ ಹೋಗ್ಬಿಟ್ಟು, ದೇವ್ರೇ ಏನಾದ್ರೂ ಮಾಡಿ bhoomika ಮತ್ತೆ ನನ್ ಮಗ ಸಿಗೋ ರೀತಿ ಮಾಡಪ್ಪ, ಆ ಥರ ನಂಗೆ ಆಶೀರ್ವಾದ ಮಾಡಪ್ಪ ಅಂತ ಕೇಳ್ಕೊಂತಾರೆ. ಇವಾಗ ನಾನು bhoomika ಅವ್ರನ್ನ ಹುಡ್ಕೋದಿಕ್ಕೆ ಅಂತ ಹೋಗ್ತಿದ್ದೀನಿ, ಏನಾದ್ರೂ ಮಾಡಿ bhoomika ಅವರು ಇದೇ ಊರಲ್ಲಿದ್ದಾರೆ ಅಂತ ಯಾವ್ದಾದ್ರು ರೀತಿ ನಂಗೆ ಸೂಚನೆ ಕೊಡಪ್ಪ ಅಂತ ಕೇಳ್ಕೊಂತಾರೆ. ದೇವರ ಪ್ರಸಾದ ಬೀಳೋದನ್ನ ನೋಡಿ ಗೌತಮ್ಗೆ ತುಂಬಾ ಶಾಕ್ ಆಗುತ್ತೆ. ಹಾಗಾದ್ರೆ ನೀನ್ ನಂಗೆ ಆಶೀರ್ವಾದ ಕೊಟ್ಬಿಟ್ಟ, ಹಾಗಾದ್ರೆ bhoomika ಅವರು ಇದೇ ಊರಲ್ಲಿ ಇದ್ದಾರಾ, ಹಾಗಂದ್ರೆ ಗೊತ್ತಾಯ್ತು, ಕಂಡುಹಿಡಿತೀನಿ, ಆದಷ್ಟು ಬೇಗ bhoomika ಅವ್ರನ್ನ ನಾನು ಕಂಡುಹಿಡಿತೀನಿ. gowtham ಅವರು ತುಂಬಾ ಖುಷಿ ಆಗ್ತಾರೆ. ಇಲ್ಲಿ ಬೆಳಿಗ್ಗೆನೆ bhoomika ಅವರು ರೆಡಿಯಾಗಿ ಸ್ಕೂಲ್ಗೆ ಹೊರಡ್ತಾ ಇರ್ತಾರೆ. ಏನೋ ಒಂಥರ ಅನ್ನಿಸ್ತಿದೆಯಲ್ಲ, ಯಾಕೋ ಒಂಥರ ಇವತ್ತು ಒಂಥರ ಅನ್ನಿಸ್ತಿದೆ ಅಂತ bhoomika ಅವರು ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. gowtham ಅವರು ಕೂಡ ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಇವಾಗ bhoomika ಅವರು ಸ್ಕೂಲ್ಗೆ ಹೋಗೋ ದಾರಿನಲ್ಲೇ gowtham ಅವರು ಬರ್ತಾ ಇರ್ತಾರೆ. ಈ ಕಡೆ ಒಂದೇ ಟೈಮಲ್ಲಿ ಒಂದೇ ಕಡೆ ಬರೋ ಟೈಮಲ್ಲಿ gowtham ಮತ್ತೆ bhoomika ಅವರು ಒಂದ್ ಹಾಗೆ ಬಿಡ್ತಾರಾ ಅಂತ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. bhoomika ಅವ್ರಿಗೆ gowtham ಅವರು ಸಿಗ್ತಾರಾ ಎಂದು ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ friends. Thank you for watching.